ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಸಂಬಂಧಗಳನ್ನ ಯೋಗ ಅಂತ ಹೇಳ್ತೇನೆ. ಈ ಸಂಬಂಧ ಯೋಗ ಅಂತಂದ್ರೆ ಸಾಮಾನ್ಯ ಜನಗಳು ಏನ್ ತಿಳ್ಕೊಳ್ಳೋದು, ಬಾಗೋದು, ಏಳೋದು, ದೇಹವನ್ನ ಸುಲಭವಾಗಿ ಮಡಿಸೋದು, ಹಿಗ್ಗಿಸೋದು, ಕುಗ್ಗಿಸೋದು, ಈ ವ್ಯಾಯಾಮದ ಭಂಗಿಗಳನ್ನೆಲ್ಲನೂ ಕೂಡ ಆ ಆಸನಗಳು, ಅವೆಲ್ಲ ಆಸನಗಳು. ಅದು ಯೋಗ ಮತ್ತು ಆಸನ ಅಂದ್ರೆ ಯೋಗಾಸನದಲ್ಲಿ ಆಸನವನ್ನ ಮೊಟಕುಗಳು ಮಾಡ್ಕೊಂಡ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಯೋಗ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ವಾಸ್ತವವಾಗಿ ಯೋಗ ಅಂತಂದ್ರೆ ಯುಜ್ ಅನ್ನುವ ಒಂದು ಮೂಲ ಪದ. ಯುಜ್ ಅಂತಂದ್ರೆ ಅರ್ಥ ಏನ್ ಗೊತ್ತಾ? ಸೇರಿಸು, ಬಂಧಿಸು, ಬೆಸುಗೆಯನ್ನಾಗಿಸುವುದು, ಇದು ಅರ್ಥ. ನೀವು ಗಮನಿಸಿರ್ಬೋದು, ನಮ್ಮ ಹಿರಿಯರು ಮಾತಾಡ್ಬೇಕಾದ್ರೆ ಹೇಳೋರು, ಯೋಗ ಕೂಡ ಬಂದಾಗ ಆಗತ್ತೆ ಅಂತ ಅಂದ್ಬಿಟ್ಟು ಹೇಳೋರು. ಅಂದ್ರೆ ಯೋಗದ ಮೂಲ ಅರ್ಥಕ್ಕೆ ಸಮೀಪವಾಗಿ ಮಾಡ್ತಿದ್ರು. ಅಂದ್ರೆ ಕೂಡುವುದು ಅಂತಂದ್ರೆ ಯೋಗ, ಯೋಗ ಅಂದ್ರೆ ಕೂಡುವುದು. ಯಾವುದು ಬಿಗಿತದಲ್ಲಿರ್ತದೆಯೋ, ಯಾವುದು ಪೆಡಸಾಗಿರ್ತದೆಯೋ ಅದು ಕೂಡೋದಿಲ್ಲ. ಯಾವುದು ಸಲಿಲತೆ ಅಂದ್ರೆ ನಮ್ಯತೆ ಅಂದ್ರೆ ಫ್ಲೆಕ್ಸಿಬಲ್ ಆಗಿ ಇರ್ತದೆಯೋ ಅದು ಕೂಡುವುದು. ಇದನ್ನು ನಾವು ಗಮನಿಸ್ಕೊಳ್ಬೇಕು. ಹೇಳೋದಕ್ಕೆ ಹೊರಟಿರೋದಿಷ್ಟೇ, ಮನಸ್ಸು ಪೆಡಸಾಗಿದ್ರೆ, ರಿಜಿಡ್ ಆಗಿದ್ರೆ ಮತ್ತೊಂದು ಮನಸ್ಸಿನ ಜೊತೆಗೆ ಕೂಡದು. ಅಂದ್ರೆ ಬಿಗಿತದ ವ್ಯಕ್ತಿತ್ವ ಇರ್ತದೆ ಅಂತ, ರಿಜಿಡ್ ಆಗಿರುವ ಪರ್ಸನಾಲಿಟಿ ಇರುವಂತ ಮನುಷ್ಯ ಬೇರೆ ಮನುಷ್ಯನ ಜೊತೆಗೆ ಸೇರೋಲ್ಲ. ಮನಸ್ಸಿನ ಪೆಡಸುತನಕ್ಕೆ, ರಿಜಿಡಿಟಿಗೆ ಏನಪ್ಪ ಮೂ ಮೂಲ ಕಾರಣ ಅಥವಾ ಓನ್ಲಿ ರೀಸನ್ ಅಂತಂದ್ರೆ ಅಹಂಕಾರ. ಅಹಂಕಾರದಿಂದ ಸಂಪರ್ಕನೂ ಆಗಲ್ಲ, ಸಂಬಂಧವೂ ಆಗಲ್ಲ. ಅಥವಾ ಈ ಕೌಟುಂಬಿಕ ಅಥವಾ ಸಾಮಾಜಿಕ ಕಾರಣಗಳಿಂದ ಸಂಬಂಧ ಅಂತ ಒಂದು ಚೌಕಟ್ಟನ್ನ ಏರ್ಪಡಿಸಿದ್ದರೂ ಕೂಡ ಮನಸ್ಸುಗಳು ಪೆಡಸುತನದಿಂದ ಕೂಡಿದ್ದರೆ, ಅಂದ್ರೆ ರಿಜಿಡ್ ಆಗಿದ್ದರೆ, if your mind is rigid you cannot communicate, relationship is not possible. Relationship ಅನ್ನೋದು ಯಾವಾಗ ಆಗತ್ತೆ ಅಂತಂದ್ರೆ ಫ್ಲೆಕ್ಸಿಬಿಲಿಟಿ ಇತ್ತು ಅಂತಂದ್ರೆ. ಸಂಬಂಧ ಯೋಗ ಅಂತನ್ನೋದು ವ್ಯಕ್ತಿಗಳ ಅನೌಪಚಾರಿಕ ಔಪಚಾರಿಕದಿಂದ ಏನೋ ಇರತ್ತೆ, ಪರವಾಗಿಲ್ಲ, ಪರಸ್ಪರ ಬೆಸೆದುಕೊಳ್ಳುತ್ತೆ. ಇದನ್ನೇ ನಾವು ಮೈತ್ರಿ ಭಾವ ಅಂತ ಅನ್ನೋದು. ಬರೀ ವ್ಯಕ್ತಿ ವ್ಯಕ್ತಿಗಳು ಮಾತ್ರ ಅಲ್ಲ, ಗಿಡ ಮರ ಗಾಳಿ ನೀರು ಆಕಾಶ, ಈ ಪ್ರಕೃತಿಯ ಜೊತೆಗೂ ಕೂಡ ನಮ್ಮ ಸಂಬಂಧವನ್ನ ಬೆಸೆದುಕೊಳ್ಳಲು ಸಾಧ್ಯ. ಮತ್ತೆ ಅದು ವಾಸ್ತವ ಕೂಡ.
ನಾವು ನಾವು ಪರಸ್ಪರ ಪರಿಚಿತರಾಗಿದ್ದರೂ ಆಗಿಲ್ದೇ ಇದ್ರು, ಒಡನಾಡಿಗಳಾಗಿಲ್ದೇ ಇದ್ರು, ಪ್ರತಿಯೊಬ್ರು ಪ್ರತಿಯೊಂದು ಜೀವಿಯು ಜೀವಿಯು ಈ ಸೃಷ್ಟಿಯಲ್ಲಿ ಒಂದು ಸಾವಯವ ಸಂಬಂಧವನ್ನ ಹೊಂದಿದೆ. ಅಂದ್ರೆ ಸ್ವಲ್ಪ ಪ್ರಕೃತಿಯ ವಿಷಯದಲ್ಲಿ ಹೇಳೋಕ್ಕಾಯ್ತು ಅಂತಂದ್ರೆ, ಒಂದೇ ಭೂಮಿ ತಾಯಿಯ ಕಳ್ಳು ಬಳ್ಳಿ ಸಂಬಂಧಗಳಲ್ಲಿ ನಾವೆಲ್ಲರೂ ಮಕ್ಕಳಾಗಿದ್ದೇವೆ ಅಂತ. ನಿಜವಾದ ಆನಂದ ಭೇದ ಮಾಡೋದ್ರಲ್ಲಿ ಖಂಡಿತ ಇರಲ್ಲ, ಬೆಸೆದುಕೊಳ್ಳೋದ್ರಲ್ಲಿ ಇದೆ, ಎಲ್ಲರನ್ನ ಒಳಗೊಳ್ಳೋದ್ರಲ್ಲಿದೆ. ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಇದನ್ನ ಜಿ ಎಸ್ ಎಸ್ ಅವರು ಹೇಳಿರೋದು ಇದನ್ನೇ. ನಾವು ನಮ್ ನಮ್ದೇ ಬ ಕೋಟೆಗಳಲ್ಲಿ ಬಂಧಿತರಾಗಿ ಒಬ್ಬಂಟಿಗಳಾಗ್ತೇವೆ, ಜನಗಳ ಜೊತೆನಲ್ಲೇ ಇರ್ತೀವಿ, ಆಪ್ತತೆ ಇರಲ್ಲ, ಆನೆಸ್ಟ್ ಆಗಿರೋ ಆ, ಆತ್ಮೀಯತೆ ಇರೋದಿಲ್ಲ, ಲೌಕಿಕ ಮತ್ತೆ ಸಾಮಾಜಿಕ ಬರಿದೇ ಹೇ ಸಂಬಂಧಗಳ ಹೆಸರುಗಳಲ್ಲಿ ಜೊತೆಗಳಲ್ಲಿ ಇರ್ತೇವೆ. ಮನಸ್ಸುಗಳ ಪೆಡಸುತನ ಅಂದ್ರೆ ರಿಜಿಡಿಟಿ ನಮ್ಮಲ್ಲಿ ಎಂಪತಿನ ಇಲ್ಲವಾಗ್ಸತ್ತೆ, ಅಂದ್ರೆ ಸಹಾನುಭೂತಿ ಇಲ್ಲದೆ ಹೊಟ್ಟೋಗುತ್ತೆ. ನಮ್ಮ ಎಮೋಷನಲ್ ಸೆನ್ಸಿಟಿವಿಟಿ ಇರೋದಿಲ್ಲ. ಭಾವ ಸಂವೇದನೆನೇ ಒಬ್ರನ್ನೊಬ್ರನ್ನ ಕೂಡಿಸೋದು. ನಾವು ಒಬ್ರಿಗೊಬ್ರು ಸಂವೇದಿಸೋದು ಯಾವುದರಿಂದ ಅಂತಂದ್ರೆ ನಮ್ಮ ನಮ್ಮ ಭಾವುಕತೆಯಿಂದ, ಭಾವನಾತ್ಮಕವಾಗಿಯೇ ಸಂಬಂಧಗಳು ಬೆಸೆದುಕೊಳ್ಳುವವು. ಮನಃಶಾಸ್ತ್ರೀಯ ಅಧ್ಯಯನಗಳು ಏನು ಹೇಳ್ತವೆ ಅಂತಂದ್ರೆ, ಉತ್ತಮ ಸಂಬಂಧಗಳು ಪದೇ ಪದೇ ಸಾಬೀತಾಗುವುದು ಸಂಪತ್ತು ಅಥವಾ ಖ್ಯಾತಿಯಿಂದಲೋ ಅಲ್ಲ, ನಮ್ಯತೆಯಿಂದ ಕೂಡಿರೋದು, ಅಂದ್ರೆ ಫ್ಲೆಕ್ಸಿಬಲ್ ಆಗಿರೋದು ಅಂತ ಅಂದ್ಬಿಟ್ಟು. ಈ ಫ್ಲೆಕ್ಸಿಬಲ್ ಆಗಿತ್ತು ಅಂತಂದ್ರೆ ಆ ಸಂಬಂಧಗಳು ಚೆನ್ನಾಗಿ ಕೂಡ್ತವೆ. ನಮ್ಯತೆ is very very important. ನಮ್ಮ ಸೆನ್ಸಿಟಿವಿಟಿ, ಫೀಲಿಂಗ್ಸ್ದು ಸೆನ್ಸಿಟಿವಿಟಿ ಮನ ಮೊದಲ ಗುಣ ಏನು ಅಂತಂದ್ರೆ ಆಕ್ರಮಣಕಾರಿಯಾಗಿರದೆ ತೆರೆದುಕೊಳ್ಳುವುದು, ತೆರೆದುಕೊಳ್ಳೋದು. ತೆರೆದುಕೊಂಡಿರುವ ಒಂದು ಮನಸ್ಸು ಇನ್ನೊಬ್ಬ ವ್ಯಕ್ತಿಯನ್ನ ಸಹಾನುಭೂತಿಯಿಂದ ನೋಡ್ತದೆ. ಆ ಆತ ಅಥವಾ ಆಕೆ ತನ್ನ ಅಜ್ಞಾನದಿಂದನೋ ಅಥವಾ ಹಿಂದಿನ ಪ್ರಭಾವದಿಂದನೋ ಏನೋ ಒಂದು ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಆದರೆ ಆ ವರ್ತನೆಗಳಿಗೆ ಆ ವ್ಯಕ್ತಿಯನ್ನ ನೇರವಾಗಿ ಹೊಣೆಯಾಗಿಸಿ ಆರೋಪಿಸುತ್ತಾ ದೂರುವುದರ ಬದಲು ಅವ್ರಿಗೊಂದು ಬಿಹೇವಿಯರಲ್ ಪ್ರಾಬ್ಲಮ್ ಇದೆ, ವರ್ತನಾ ಸಮಸ್ಯೆ ಇದೆ, ಅದನ್ನ ಹೇಗೆ ನಿಭಾಯಿಸಬೇಕು ಅಂತ ಅನ್ನೋದನ್ನ ನಾವು ನೋಡ್ಕೊಳ್ಬೇಕು. ಇದು ಮುಖ್ಯ ಆಗ್ತದೆ. ಯಾರೋ ಒಬ್ಬ ವ್ಯಕ್ತಿ ಹೇಗೋ ವರ್ತಿಸ್ತಾರೆ ಅಂತಂದ್ರೆ ಅದಕ್ಕೊಂದು ರೀಸನ್ ಇರ್ತದೆ, ಅವರದ್ದು ರೀಸನ್ ಇರ್ತದೆ. When we are empathic, empathetic ಆಗಿತ್ತು ಅಂತಂದ್ರೆ ಬಾ ಸಮ ಆಗ್ತದೆ. ನಾವೇನ್ ಮಾಡ್ತೀವಿ, ಏಟಿಗೆ ಎದುರೇಟು ಅಂತ ವರ್ತಿಸ್ತೇವೆ. ಅವ್ರು ಹೆಂಗ್ ವರ್ತಿಸ್ತಾರೆ, ನಾನು ಯಾಕೆ ಅವ್ನು ಹಂಗ್ ಮಾಡ್ದ ಅಂತ ನಾನು ಯಾಕೆ ತಗ್ಬೇಕು ಬಗ್ಬೇಕು ಅಂತ ಜಿದ್ದುಗೇಡಿತನಕ್ಕೆ ಹೋಗುವ ಬದಲು ನಾವು ಒಂದನ್ನ ಯೋಚನೆ ಮಾಡಬೇಕು, ಬೆಂಕಿಯಿಂದ ಬೆಂಕಿಯನ್ನು ಆರಿಸಲಿಕ್ಕೆ ಆಗೋಲ್ಲ ಅನ್ನುವಂತಹ ಸಾಮಾನ್ಯ ತತ್ವ. ಆವಾಗ ಸಂಬಂಧ ಯೋಗ ಅಂತ ಅನ್ನೋದು ಸಾಧ್ಯವಾಗುತ್ತೆ. ತೆರೆದುಕೊಂಡರೆ, ಫ್ಲೆಕ್ಸಿಬಲ್ ಆಗಿದ್ದರೆ, ಪೆಡಸುತನ ಅಂದರೆ ರಿಜಿಡಿಟಿ ಇಲ್ಲದೆ ಹೋದರೆ, ಸಹಾನುಭೂತಿಯಿಂದ ಕೂಡಿರುವುದೇ, ಆ ಅಂತಹ ಭಾವ ಸಂವೇದನೆಯನ್ನು ಹೊಂದಿರುವುದೇ ಸಂಬಂಧ ಯೋಗ. ತರ್ಕ, ವಾದ, ವಿವಾದ, ಗೆಲುವು, ಗೆ ಗೆಲ್ಲಬೇಕು ನಾನು, ಜಿದ್ದು, ಹಠಮಾರಿತನವು ಯಾವುದನ್ನೂ ಕೂಡ ಕೂಡಿಸೋಲ್ಲ, ವಿಭಜಿಸುತ್ತವೆ. ವ್ಯಕ್ತಿ ವ್ಯಕ್ತಿಗಳ ನಡುವೆ ಆಗಲಿ, ಸಮೂಹ ಸಮೂಹಗಳ ನಡುವೆ ಆಗಲಿ, ಸಮುದಾಯ ಸಮುದಾಯಗಳ ನಡುವೆ ಆಗಲಿ, ದೇಶ ದೇಶಗಳ ನಡುವೆ ಆಗಲಿ, ವ್ಯಕ್ತಿಗಳು ವೈಯಕ್ತಿಕ ಸಂಬಂಧಗಳನ್ನ ಆ, ಸಾಧಿಸೋದಿಲ್ಲ. ಜಗಳಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ, ಯುದ್ಧಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ, ಎಲ್ಲನೂ ಆಗ್ತಾ ಹೋಗ್ತಾ ಇರ್ತದೆ. ಅದನ್ನ ಇಲ್ಲವಾಗಿಸ್ಕೊಳ್ಬಹುದು ಯಾವಾಗ ನಾವು ಸಂಬಂಧವನ್ನ ಯೋಗಗೊಳಿಸಿಕೊಂಡಾಗ. ಹಿರಿಯರು ಅದನ್ನೇ ಯೋಗ ಕೂಡಿ ಬಂದಾಗ ಅಂತ ಅಂತಿದ್ರು. ಅಂದ್ರೆ ನಮ್ಮ ಮನಸ್ಸು ಮತ್ತು ಹೃದಯಕ್ಕೆ ಅದ್ಯಾವುದೋ ಬಯಕೆಯ, ನಮ್ಮ ಬಯಕೆಯ ವ್ಯಕ್ತಿ, ವಸ್ತು ಅಥವಾ ವಿಷಯಗಳು ಅದ್ಯಾವುದೋ ನಮಗೆ ತೆರೆದುಕೊಂಡು ಕೂಡ್ಕೊಳ್ಳೋದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿರೋದಿಲ್ಲ, ಸುಮ್ಮನೆ ತೆರೆದುಕೊಂಡಿರ್ತೀವಿ. ಅವ್ರನ್ನ ಒಬ್ಬ ವ್ಯಕ್ತಿಯ ಒಳ್ಳೆಯತನವನ್ನ ಗುರುತಿಸಬೇಕಾದರೂ ಕೂಡ, ಪ್ರತಿಭೆಯನ್ನು ಗುರುತಿಸಬೇಕಾದರೂ ಕೂಡ, ಅಥವಾ ಆತನ ಸಾಮರ್ಥ್ಯವನ್ನು ಗುರುತಿಸಬೇಕಾದರೂ ಕೂಡ ನಾವು ನಮ್ಮ ಪೂರ್ವಾಗ್ರಹ ಪೀಡಿತವಾದಂತಹ ಮನಸ್ಥಿತಿ ಇಲ್ಲದೆ ಮುಕ್ತವಾಗಿ ತೆರೆದುಕೊಂಡಿದ್ದರೆ ಮಾತ್ರವೇ ಗುರುತಿಸೋದಕ್ಕೆ ಆಗೋದು. ಇದನ್ನೇ ನಾವು ಹೇಳೋದು ಸಂಬಂಧವನ್ನ ಯೋಗಗೊಳಿಸಿಕೊಳ್ಳುವುದು, ಸೇರಿಸಿಕೊಳ್ಳುವುದು. ಸಂಬಂಧ ಯೋಗ ಅಂತಂದ್ರೇನೆ ಬೆಸೆಯುವುದು. ನಾವು ಇನ್ಕ್ಲೂಸಿವ್ ಆಗಿ ಕುಟುಂಬದಲ್ಲಿ ನನ್ನ ಮಾತು ನಡಿಬೇಕು, ಎಲ್ಲರೂ ನಿರ್ಧಾರಕ್ಕೆ ಬರೋಣ, ಎಲ್ಲರೂ ನಿರ್ಧಾರ. ಇದು ಮನೆ ಎಲ್ಲರಿಗೂ ಸೇರಿದ್ದು, ಕುಟುಂಬ ಎಲ್ಲರೂ ಅದರ ಈಕ್ವಲಿ ಇಂಪಾರ್ಟೆಂಟ್, ಎಲ್ಲರನ್ನೂ ಸಮಾನವಾಗಿ ಗೌರವವನ್ನು ಹೊಂದಿರುವವರು. ಈ ಭಾವನೆಯಲ್ಲಿ ಒಬ್ಬ ಕುಟುಂಬದ ಯಜಮಾನ ಅಂತ ಅನ್ನೋದು ಯಾತಕ್ಕೆ ಅಂತಂದ್ರೆ ಅದೊಂದು ಸಾಂಕೇತಿಕವಾಗಿ ಅಷ್ಟೇ, ಹೋಗಿ ಉತ್ತರ ಕೊಡ್ಲಿಕ್ಕೆ ಅಥವಾ ರೇಷನ್ ಕಾರ್ಡ್ನಲ್ಲಿ ಬ ಬರೆಸ್ಲಿಕ್ಕೆ ಅಥವಾ ಈ ಜಾತಿ ಗಣತಿಯಲ್ಲಿ ಬರೆಸ್ಲಿಕ್ಕೆ ಯಜಮಾನನ ಅಂತ ಹೇಳೋದು, ಅದೊಂದು symbolic. But in real sense ನಮ್ಮ ಯಜಮಾನಿಕೆಯನ್ನು ಅಲ್ಲಿ ಸ್ಥಾಪಿಸಬಾರದು. ನಾವು ಇನ್ಕ್ಲೂಸಿವ್ ಆಗಿರಬೇಕು. ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ನಾನು ಹೇಳಿ ನಾನು ಹೇಳ್ದಂಗೆ ನೀವೆಲ್ಲರೂ ಕೇಳಬೇಕು ಅಂತ ಅನ್ನೋದಲ್ಲ. ಆಗ ಅದು ಸಂಬಂಧ ಯೋಗ ಆಗೋಲ್ಲ, ನನ್ನ ಅಧಿಕಾರ ಚಲಾಯಿಸ್ತಾ ಹೋಗ್ತೇನೆ.
ನನ್ನ ಕಮ್ಯುನಿಟಿ, ನನ್ನ ಸಮುದಾಯ ದೊಡ್ಡದು ಇನ್ನೊಂದು ಸಮುದಾಯಕ್ಕಿಂತ, ನನ್ನ ಧರ್ಮ ದೊಡ್ಡದು ಇನ್ನೊಂದು ಧರ್ಮಕ್ಕಿಂತ, ನನ್ನ ಪಕ್ಷ ದೊಡ್ಡದು ಇನ್ನೊಂದು ಪಕ್ಷಕ್ಕಿಂತ, ಯಾವುದೇ ಬಗೆಯ ಶ್ರೇಷ್ಠತೆಯ ಗೀಳು ಇದ್ದರೂ ಕೂಡ, ಅಧಿಕಾರದ ಒಂದು ಅಹಂಕಾರ ಇದ್ದರೂ ಕೂಡ ಅವರು ಸಂಬಂಧ ಯೋಗವನ್ನು ಸಾಧಿಸಲಾರರು. ಇನ್ಕ್ಲೂಸಿವ್ ಆಗಿ ಇರಲಿಕ್ಕೆ ಸಾಧ್ಯವಿಲ್ಲ, ಸಾಧ್ಯವಾಗೋದಿಲ್ಲ. ಅವರು ಬೇರೆ ಮಾಡ್ತಾರೆ, ಭೇದವನ್ನು ಎಣಿಸ್ತಾರೆ. ಭೇದಗಳಿಂದ ಸಂಬಂಧ ಸಾಧ್ಯ ಇಲ್ಲ. ಗಂಡ ಹೆಂಡತಿ ಜಗಳದಲ್ಲಿ, ಮಕ್ಕಳು ತಂದೆ ತಾಯಿಗಳ ಜಗಳದಲ್ಲಿ ಅವ್ರು ಹೀಗೆ ಇವ್ರು ಹೀಗೆ ಆರೋಪಗಳನ್ನು ಮಾಡ್ತಾ ಭೇದಗಳನ್ನು ಹೆಚ್ಚುತ್ತ ಹೆಚ್ಚಿಸ್ತಾ ಹೋಗ್ತಾರೆ. ಬೆಸೆಯುವಿಕೆ, ಇನ್ಕ್ಲೂಸಿವ್ ಆಗಿರುವುದು ಸಂಬಂಧ ಯೋಗ. ಯಾವುದೇ ಕಾರಣದಿಂದ ವ್ಯಕ್ತಿ ವ್ಯಕ್ತಿಗಳು ಬೇರಾಗಬಾರದು, ಇನ್ಕ್ಲೂಸಿವ್ ಆಗಬೇಕು, ಸಂ ಬೆಸೆದುಕೊಳ್ಳಬೇಕು. ನಾವು ಈ ಭೂಮಿಯ ಕಳ್ಳು ಬಳ್ಳಿ ಸಂಬಂಧ ಹೊಂದಿರುವ, ಸಾವಯವ ಸಂಬಂಧ ಬಂದ್ ಹೊಂದಿರುವಂಥವ್ರು. ಪರಿಚಯವಿರಲಿ ಇರದೇ ಇರಲಿ, ನಾವು ಎಲ್ಲರೂ ಕಳ್ಳು ಬಳ್ಳಿ ಸಂಬಂಧ ಹೊಂದಿರುವವರು. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.